ನಮಸ್ತೆ. jawahar_navodaya_vidyalaya entrance exam ವಿಭಾಗ2 ಗಣಿತ 2008ಕ್ಕಿಂತ ಹಿಂದಿನ ಪ್ರಶ್ನೆ ಪತ್ರಿಕೆಗಳಲ್ಲಿ ಕೊಟ್ಟಿರುವ 20 ಲೆಕ್ಕಗಳು ಉತ್ತರ ಹಾಗೂ ವಿವರಣೆ ಭಾಗ 1. ಪ್ರಶ್ನೆ ಸಂಖ್ಯೆ 5, ಕೆಳಗಿನವುಗಳಲ್ಲಿ ಯಾವುದು 6 / 20ಕ್ಕೆ ಸಮ? ಆರನೇ 20 ಅಥವಾ ಇಪ್ಪತ್ತನೇ ಆರು, 6 ಭಾಗ 20ಕ್ಕೆ ಸಮ. ಉತ್ತರ ಕೊಟ್ಟಿದ್ದಾರೆ ಇಲ್ಲಿ, ಯಾವ್ಯಾವುದು ಅಂತ ಹೇಳಬೇಕು. 6%, 6%, ಬಿ 20%, 26%, 30%. ಎ ಉತ್ತರ 6%, ಬಿ ಉತ್ತರ 20%, ಸಿ ಉತ್ತರ 26%, ಡಿ ಉತ್ತರ 30%. ಉತ್ತರ ಡಿ ಅಂತ ಬಂದಿದೆ. ಎಷ್ಟು? 30%. ಏಕೆಂದರೆ ಭಿನ್ನರಾಶಿಯ ಶೇಕಡ ಇದು ರೂಪ ಕಂಡುಹಿಡಿಯುವಾಗ ಆ ಭಿನ್ನರಾಶಿಯನ್ನು 100%ರಿಂದ ಗುಣಿಸಬೇಕು. ಇದು 6 ಭಾಗ 20ಕ್ಕೆ ಯಾವುದು ಸಮ ಅಂತ ಹೇಳಬೇಕು. ಇದನ್ನು ಶೇಕಡದಲ್ಲಿ ಹೇಳಬೇಕು ಅಂತಂದರೆ ಈ 6 / 20 ಇದೆಯಲ್ಲ, ಅದಕ್ಕೆ ನಾವು 100ರಿಂದ ಗುಣಿಸ್ಬೇಕಾಗತ್ತೆ. ಗೊತ್ತಾಯ್ತಲ್ಲ? ಅವಾಗ ಎಷ್ಟಾಗತ್ತೆ ಈಗ? 6 / 20 ಅಂತ ಇದೆ. ಇದನ್ನು ಶೇಕಡವಾರಿನಲ್ಲಿ ಹೇಳಬೇಕು, ಯಾಕಂದರೆ ಈ ಉತ್ತರ ಎಲ್ಲ ಶೇಕಡವಾರದಲ್ಲೇ ಇದೆ. ಅದಕ್ಕೆ ಶೇಕಡದಲ್ಲಿ ಹೇಳಬೇಕು ಅಂದರೆ 100ರಿಂದ ಗುಣಿಸ್ಬೇಕಾಗತ್ತೆ. 21ಲಿ 20, ಇಪ್ಪತ್ತೈದಲಿ 100, 6 ಐದಲಿ 30. ಅದು 30%. ಗೊತ್ತಾಯ್ತಲ್ಲ? 30%. Okay, thank you so much.